ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada. ನಾನು ಯಶವಂತ್. ಬಿಗ್ ಬಾಸ್ ಸೀಸನ್ 12ರ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಅಂತಂದ್ರೆ ಬೇರೆ ಯಾರು ಅಲ್ಲ, ಜಾನ್ವಿ ಅವರು. ಸೊ ಜಾನ್ವಿ ಅವ್ರ ಬಗ್ಗೆ ಹೇಳಬೇಕು ಅಂತ ಅಂದ್ರೆ ತಮ್ಮ ವೃತ್ತಿ ಜೀವನವನ್ನ ಅವರು ಶುರು ಮಾಡಿದ್ದೆ ನ್ಯೂಸ್ ಆಂಕರ್ ಮೂಲಕ. ಒಂದಷ್ಟು ಬೇರೆ ಬೇರೆ ಚಾನೆಲ್ಗಳಲ್ಲಿ ಸೇವೆಯನ್ನ ಸಲ್ಲಿಸಿದ್ರು. ತುಂಬಾ ಶೈನ್ ಆಗಿದ್ದು ಯಾವುದು ಅಂತಂದ್ರೆ ನ್ಯೂಸ್ ಫಸ್ಟ್ ಚಾನಲಲ್ಲಿ ಸಿಕ್ಕಾಪಟ್ಟೆ ಶೈನ್ ಕೂಡ ಆದರು. ಎಷ್ಟರ ಮಟ್ಟಿಗೆ ಅಂತಂದ್ರೆ ಸೆಲೆಬ್ರಿಟಿ ಆಂಕರ್ ಅಂತ ಗುರುತಿಸ್ಕೊಳ್ಳೋ ಮಟ್ಟಿಗೆ ಅವರಿಗೆ ಒಂದು ಫೇಮ್ ಕೂಡ ಆ ಒಂದು ಚಾನಲ್ ಮೂಲಕ ಸಿಗುತ್ತೆ. ಅದಾದ ನಂತರದಲ್ಲಿ ಯಾವ ರೀತಿಯಾಗಿ ಒಂದು ಟರ್ನ್ ತಗೊಳುತ್ತೆ ಅವರ ಲೈಫಲ್ಲಿ ಅಂತಂದರೆ, ಇಷ್ಟು ವರ್ಷಗಳ ಕಾಲ ಮಾಧ್ಯಮದಲ್ಲಿ ಕೆಲಸ ಮಾಡ್ತಿದ್ದ ಜಾನ್ವಿ ನೆಕ್ಸ್ಟ್ ರಿಯಾಲಿಟಿ ಶೋಗಳಲ್ಲೂ ಕೂಡ ಅವರು ಪಾಲ್ಗೊಳ್ಳೋ ಮಟ್ಟಿಗೆ ಒಂದು ಫೇಮನ್ನು ತಂದುಕೊಡುತ್ತೆ. ನಮ್ಮಮ್ಮ ಸೂಪರ್ ಸ್ಟಾರ್ ಅನ್ನೋ ಒಂದು ಕಾರ್ಯಕ್ರಮ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆದಾಗ ತಮ್ಮ ಮಗನ ಜೊತೆ ಆ ಒಂದು ರಿಯಾಲಿಟಿ ಶೋನಲ್ಲೂ ಕೂಡ ಅವರು ಪಾಲ್ಗೊಳ್ತಾರೆ. ಆ್ಯಂಡ್ ಅವರ ಮಗನ ಹೆಸರು ಗ್ರಂಥ್ ಅಂತ. ಸೊ ಇಲ್ಲಿ ತಾಯಿ ಮಗನ ಒಂದು ಸಂಬಂಧ, ಬಾಂಧವ್ಯ, ಆಟ ಪ್ರತಿಯೊಂದು ಕೂಡ ಆಯಿತು. ಅದಾದ ನಂತರದಲ್ಲಿ ನಟಿ ಆಗಬೇಕು ಅನ್ನೋ ಒಂದು ಆಸೆ ಅವರಲ್ಲಿತ್ತು. ಆ ಒಂದು ಆಸೆಗೆ ಸ್ಟೇಜ್ ಕೊಟ್ಟಿದ್ದು ಯಾವುದು ಅಂತಂದ್ರೆ ಗಿಚ್ಚಿ ಗಿಲಿಗಿಲಿ ಶೋ. ಸೊ ಆ ಶೋನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮ್ ಮಾಡಿ ರನ್ನರ್ ಅಪ್ ಬೆಲ್ಟನ್ನು ಕೂಡ ಅವರು ಪಡ್ಕೊಳ್ತಾರೆ. ಸೊ ಅಲ್ಲಿಗೆ ಕಂಪ್ಲೀಟಾಗಿ ಒಬ್ಬ ನಟಿಯಾಗಿ ಬದಲಾಗ್ತಾರೆ. ಹಾಗಾಗಿ ಕಂಪ್ಲೀಟಾಗಿ ಮೀಡಿಯಾಗೆ ಫುಲ್ ಸ್ಟಾಪನ್ನು ಹಾಕಿ ರಿಯಾಲಿಟಿ ಶೋಗಳಲ್ಲಿ ಆಕ್ಟ್ರೆಸ್ ಆಗಿ ಅವರು ನೆಕ್ಸ್ಟ್ ಹೊರಹೊಮ್ಮುವಂಥದ್ದು. ಆ್ಯಂಡ್ ಅಧಿಪತ್ರ ಅನ್ನೋ ಒಂದು ಸಿನಿಮಾದಲ್ಲಿ ಹೀರೋಯಿನ್ ಆಗು ಕೂಡ ಜಾನ್ವಿ ಅವರು ಆ್ಯಕ್ಟನ್ನು ಮಾಡಿದರು. ಅದಾದ ನಂತರದಲ್ಲಿ ಕಲರ್ಸ್ನಲ್ಲಿ ಬರುವಂಥ ಕೆಲವೊಂದು ಶೋಗಳನ್ನು ಹೋಸ್ಟ್ ಕೂಡ ಜಾನ್ವಿ ಅವರು ಮಾಡ್ತಾ ಇದ್ರು. ಈ ಹಿಂದೆ ಒಂದಷ್ಟು 2 ಸೀಸನ್ಗಳಲ್ಲೇ ಜಾನ್ವಿ ಅವರ ಹೆಸರು ಕೇಳಿ ಬರ್ತಾ ಇತ್ತು. ಈ ಸೀಸನ್ನಲ್ಲಿ ಜಾನ್ವಿ ಅವರು ಹೋಗೋದು ಪಕ್ಕಾ ಅಂತ, ಬಟ್ ಹೋಗೋಕ್ಕೆ ಆಗಲಿಲ್ಲ. ಆ್ಯಂಡ್ ಫೈನಲಿ ಸೀಸನ್ 12ರಲ್ಲಿ ಆ್ಯಂಕರ್ ಕಮ್ ಆಕ್ಟ್ರೆಸ್ ಜಾನ್ವಿ ಅವ್ರನ್ನ ನಾವು ಬಿಗ್ ಬಾಸ್ ಮನೆ ಒಳಗಡೆ ನೋಡ್ಬೋದು. ಆ್ಯಂಡ್ ಅವರ ಒಂದು ಲೈಫಲ್ಲೂ ಕೂಡ ಕೆಲವೊಂದು ಹರ್ಡಲ್ಸ್, ಸ್ಟ್ರಗಲ್ ಪ್ರತಿಯೊಂದು ಕೂಡ ಇತ್ತು. ಆ್ಯಂಡ್ ಎಲ್ಲರೂ ಎಲ್ಲ ಕಡೆ ಅವರು ಹೇಳ್ಕೊಂಡಂಗೆ ಒಬ್ಬ ಸಿಂಗಲ್ ಪೇರೆಂಟ್ ಆಗಿ ಮನೆಯ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರುವಂಥ ಒಬ್ಬ ಮಹಿಳೆ. ಸೊ ಹಾಗಾಗಿ ಒಂದಷ್ಟು ಜವಾಬ್ದಾರಿ ಇರೋದ್ರಿಂದ ಪ್ರತಿಯೊಂದನ್ನು ಕೂಡ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಾ ಇದ್ದಾರೆ. ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರುವಂಥದ್ದು. ಆ್ಯಂಡ್ ಇತ್ತೀಚೆಗೆ ಒಂದು ವಿಡಿಯೋ ಕೂಡ ನೋಡಿದ್ವಿ. ಸೊ ಅದು ಆ್ಯಡ್ ಶೂಟೋ, ಸೀರಿಯಲ್ಲೋ, ಸಿನಿಮಾ ಇನ್ನು ಕ್ಲಾರಿಟಿ ಇಲ್ಲ. ತಮಿಳ್ ಲ್ಯಾಂಗ್ವೇಜನ್ನು ಅವರು ಮಾತಾಡ್ತಾ ಇದ್ರು. ಅಂದರೆ ಆ ಶೂಟ್ ಮಾಡೋ ಟೈಮಲ್ಲಿ ತಮಿಳಲ್ಲಿ ಮಾಡ್ತಾಯಿದ್ರು. ಹಾಗಾಗಿ ಸೀರಿಯಲ್ಲ ಏನು ಎತ್ತ ಅಂತದ್ರ ಬಗ್ಗೆ ಅಪ್ಡೇಟನ್ನು ಕೊಟ್ಟಿರಲಿಲ್ಲ. ಬಹುಶಃ ಗೊತ್ತಿಲ್ಲ, ಆ ಒಂದು ಆ್ಯಡ್ ಶೂಟ್ ಏನಾದರೂ ಇರ್ಬೋದು ಅನ್ಸುತ್ತೆ. ಯಾಕಂದರೆ ಒಂದಷ್ಟು ಆ್ಯಡ್ ಶೂಟಲ್ಲೂ ಕೂಡ ಅವರು ಬ್ಯಾಕ್ ಟು ಬ್ಯಾಕ್ ಕಾಣಿಸ್ಕೊಳ್ತಾ ಇದ್ರು. ಸೊ ಜಾನ್ವಿ ಅವರು ಈಗ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿನ ಪಡ್ಕೊಂಡಾಗಿದೆ. ಒಂದು ಆ್ಯಂಕರ್ ಕೋಟಾ ಮೂಲಕನೋ ಇಲ್ಲ ಆಕ್ಟ್ರೆಸಸ್ ಕೋಟಾ ಮೂಲಕನೋ ಒಟ್ಟಿನಲ್ಲಿ ಪಡ್ಕೊಂಡಿದ್ದಾರೆ. ಮನೆ ಒಳಗಡೆ ಹೋದಾಗ ಅವ್ರ ಲೈಫ್ನ ಇನ್ನೊಂದಷ್ಟು ಇನ್ಸಿಡೆಂಟ್ಗಳನ್ನ ಕೂಡ ಜನಗಳು ತಿಳ್ಕೊಬೋದು. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆ ಯಾವ ರೀತಿಯಾಗಿ ಆಟ ಆಡ್ತಾರೆ ಅನ್ನೋದು ನೋಡಬೇಕಾಗತ್ತೆ. ಎಷ್ಟರ ಮಟ್ಟಿಗೆ ಗಮನ ಸೆಳೀತಾರೆ. ಯಾಕಂದರೆ ಒಂದು TV show ಅಂತ ಬಂದಾಗ ಯಾವ ರೀತಿಯಾಗಿ ಆ್ಯಂಕರಿಂಗ್ ಮಾಡ್ತಾರೆ, ಯಾವ ರೀತಿಯಾಗಿ ಆ ಪ್ರೋಗ್ರಾಮ್ನ ಮುನ್ನಡೆಸ್ಕೊಂಡು ಹೋಗ್ತಾರೆ ಅಂತ ಪ್ರತಿಯೊಬ್ಬರು ಕೂಡ ನಾವು ಗಮನಿಸಿದೀವಿ. ಆ್ಯಂಡ್ ಹೋಸ್ಟಿಂಗಲ್ಲಿ ಮಾತ್ರ ಅವ್ರು ಸೂಪರ್. ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಕಂಟೆಸ್ಟೆಂಟ್ ಆಗಿ ಎಷ್ಟರ ಮಟ್ಟಿಗೆ ನಮ್ಮ ಮನಸ್ಸುಗಳನ್ನು ಕದೀತಾರೆ, ಗೆಲ್ತಾರೆ ಅನ್ನೋದು ಇಲ್ಲಿ ಕ್ವಶನ್ ಮಾರ್ಕ್ ಆಗಿದೆ. ಆ್ಯಂಡ್ ಒಂದಷ್ಟು ಸ್ಟ್ರಾಟಜಿ ಕೂಡ ಮಾಡಬೇಕಾಗುತ್ತೆ, ಟಾಸ್ಕ್ಗಳೆಲ್ಲ ಆಡಬೇಕಾಗುತ್ತೆ. ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಯಾವ ರೀತಿಯಾಗಿ ಆಟ ಆಡ್ತಾರೆ ಅನ್ನೋ ಒಂದಷ್ಟು ಪ್ರಶ್ನೆಗಳೆಲ್ಲ ಇದೆ. ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಫುಲ್ ಸ್ಟಾಪ್ ಸಿಗೋದು ಅವರು ಯಾವ ರೀತಿಯಾಗಿ ಆಟ ಆಡ್ತಾರೆ ಅಂತ ಅಂದಮೇಲೆ. ಸೊ ಎಷ್ಟು ದಿನಗಳ ಕಾಲ ಬಿಗ್ ಬಾಸ್ ಮನೇಲಿ ಇರ್ತಾರೆ, ಪ್ರತಿಯೊಂದು ಕೂಡ ಪ್ರಶ್ನೆ ಆಗಿದೆ. ಆ್ಯಂಡ್ ಈಗ ತಾನೇ ಅವರು ಒಳಗಡೆ ಹೋಗಿರೋದ್ರಿಂದ ಅವ್ರಿಗೆ ಆಲ್ the best ಅಂತ ಹೇಳ್ತಾ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಗ್ಗೆ ಆದಷ್ಟು ಬೇಗ ವಾಪಸ್ ಬರ್ತೀನಿ. ನೋಡ್ತಾ ಇರಿ filmibeat kannada.